Audio Jungle.
Chikkodi
Chikkodi Lok Sabha ಚುನಾವಣೆಯ ಫಲಿತಾಂಶ ಕುರಿತು ಫೀಲ್ಡ್ ರಿಪೋರ್ಟ್ ಬಗ್ಗೆ ಸಂಕೇಶ್ವರದ ಖ್ಯಾತ ಹಿರಿಯ ಪತ್ರಕರ್ತ ಶ್ರೀ ಎಂ ಬಿ ಘಸ್ತಿ ಇವರು ತೇಜಪ್ರಭು ಜನಪ್ರಿಯ ವಾಹಿನಿಯೊಂದಿಗೆ ಸಂದರ್ಶನ ಮಾಡುವ ಮೂಲಕ ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರ ಜಯ ಐವತ್ತೈದು ಸಾವಿರಕ್ಕಿಂತ ಹೆಚ್ಚು ಅಂತರದಿಂದ ಲೀಡ್ ಆಗಿ ಜಯ ನಿಶ್ಚಿತ ಎಂದು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ.
ಚುನಾವಣಾ ಚುನಾವಣಾ ರಾಜಕೀಯ ಲೆಕ್ಕಾಚಾರಗಳು ಎಲ್ಲರೂ ನಾಲ್ಕರ ಕಡೆ ಲಕ್ಷ್ಯ ವಹಿಸಿದ್ದಾರೆ. ಒಂದು ಕೇರಳದ ಮಾಜಿ ಸಂಕ್ರಾಂತ್ ಸಾಹೇಬರವರು ಗಿನ್ನಿಸ್ ದಾಖಲೆ ಮಾಡಿದ್ದು ಲೋಕಸಭೆ ಚುನಾವಣೆಯಲ್ಲಿ
ಜಾರಕಿಹೊಳಿ ಮನೆತನದಲ್ಲಿ ಒಬ್ಬಳೇ ಪ್ರಿಯ ಮಗಳಾಗಿ ಪ್ರಿಯಾಂಕಾ ಒಬ್ಬಳೇ ಇದ್ದರಿಂದ ಇವರ ಗೆಲುವು ಅತಿ ಪ್ರತಿಷ್ಠತೆಯಾಗಿರುತ್ತದೆ.
ಬೇರೆ ಬೇರೆ ಬಾರಿ ಲೋಕಸಭೆ ಲೋಕಸಭೆ ಚುನಾಯಿತ ಕೊಂಡಿದ್ದರು.
ಆದರೆ ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕಾದು ನೋಡಬೇಕಾಗಿದೆ.
ಇವತ್ತು ಅವರನ್ನು ಚುನಾವಣಾ ಸೋತು
ಈಗ ಎಲ್ಲರ ಚಿತ್ತ ಚಿಕ್ಕೋಡಿಯತ್ತ.
ಅಂದರೆ ಅವರನ್ನು ಪರಾಭವಗೊಳಿಸಿ ಪರಾಭವಗೊಳಿಸಿ ಅಕ್ಷರಕರ ಸಭೆಯಲ್ಲಿ
ನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿರ್ಣಯದ ದಿನ. ಹಿರಿಯ ಪತ್ರಕರ್ತರ ಶ್ರೀ ಎಂ ಬಿ ಘಸ್ತಿ ತೇಜ್ ಪ್ರಭು ವಾಹಿನಿ ಜೊತೆ ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಲೋಕೋಪಯೋಗಿ ಸಚಿವ ಸತೀಶ್ ಲಕ್ಷ್ಮಣ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಜಾರಕಿಹೊಳಿ ಅವರ ವಿಜಯದ ಮಾಲೆ ಅವರಿಗೆ ಕೊರಳಿಗೆ ಶತಸಿದ್ಧ ಎಂದು ಈ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛೆ ಪಡುತ್ತೇನೆ. ಏಕೆಂದರೆ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಮತ್ತು ಹೆಣ್ಣುಮಕ್ಕಳದ, ಮಹಿಳೆಯರದ ಇವರಿಗೆ ಎಲ್ಲ ಮತಗಳು ದೊರೆಯುವ ಸಾಧ್ಯತೆಗಳು ಅಲ್ಲಲ್ಲಿ ಹೆಚ್ಚು ಕಂಡು ಬರುತ್ತವೆ. ಮತ್ತು ಜನತೆಯ ಅಭಿಪ್ರಾಯ ಜನತೆಯ ಅಭಿಪ್ರಾಯಗಳು ಮತ್ತು ಕಾರ್ಯಕರ್ತರ ದುಡಿಮೆ ಮತ್ತು ಮಾಜಿ ಸಚಿವ ಎ ಬಿ ಪಾಟೀಲರು ಸಾಕಷ್ಟು ಐದು ಜಡಿಪೆಗಳನ್ನು ಸುತ್ತಾಡಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಗೆಲುವಿಗೆ ಸಾಕಷ್ಟು ಶ್ರಮಿಸಿದ್ದಾರಲ್ಲದೆ ಪುರ ಸಂಕೇಶ್ವರ ಪುರಸಭೆಯ ಎಲ್ಲ ಸದಸ್ಯರಿಗೆ ಖಡಕ್ ಎಚ್ಚರಿಕೆ ನೀಡಿ ಯಾವುದೇ ಕ್ಷಣದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಲೋಕಸಭೆಯ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಯಾವ ಎನಿ ಕಂಡೀಷನ್ದಲ್ಲಿ ಇವರು ವಿಜಯಶಾಲಿ ಆಗಬೇಕೆಂದು ಪುರಸಭೆ ಸದಸ್ಯರಿಗೆ ತಮ್ಮ ಕಾಂಗ್ರೆಸ್ ಅಭ್ಯರ್ಥಿಯ ತಮ್ಮ ಕಾಂಗ್ರೆಸ್ ಸದಸ್ಯರ ಎಲ್ಲರಿಗೆ ಖಡಕ್ ಎಚ್ಚರಿಕೆ ನೀಡಿ ನೀಡಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಸದಸ್ಯರು ಪ್ರಾಮಾಣಿಕವಾಗಿ ಕಾಂಗ್ರೆಸ್ಸದ ಲೋಕಸಭೆಯ ಕಾಂಗ್ರೆಸ್ ಉಮೇದುವಾರ ಪ್ರಿಯಾಂಕಾ ಜಾರಕಿಹೊಳಿ ಅವರ ಸಲುವಾಗಿ ಸಾಕಷ್ಟು ಶ್ರಮ ವಹಿಸಿದ್ದಾರೆಂದು ಇಲ್ಲಿ ನಾವು ಸ್ಮರಿಸಬಹುದಾಗಿದೆ.
ವ್ಯಾಪ್ತಿಗೆ ಐದು ಕಾಂಗ್ರೆಸ್ ಎಂ ಎಲ್ ಎಗಳು ಇರುವುದರಿಂದ ಅದರ ಒಂದು ಪರಿಣಾಮ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಮೇಲೆ ಬೀರುತ್ತದೆ ಇಲ್ಲ ಹೇಳಿ.
ಹ್ಮ್. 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 ಪರಿಣಾಮ ಬೀರುವುದು ಶತಸಿದ್ಧ. ಸುಮಾರು ಆ, ಐವತ್ತೈದು ಸಾವಿರ ಮತಗಳಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರ ಕೊರಳಿಗೆ ವಿಜಯಮಾಲೆ ವಿಜಯಮಾಲೆ ಶತಸಿದ್ಧ ಶತಸಿದ್ಧ ಎಂದು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಕಲ್ಲೋಳಿಕರ್ ಸಾಹೇಬರದ್ದು ಸ್ವತಂತ್ರ ಅಭ್ಯರ್ಥಿಯ ಕಾಂಗ್ರೆಸ್ ಪಕ್ಷ ಸುಮಾರು ಒಂದು ನೂರ ಮೂವತ್ತು ವರ್ಷಗಳ ಇತಿಹಾಸವುಳ್ಳ ಕಾಂಗ್ರೆಸ್ ಪಕ್ಷ. ಇವು ಸ್ವತಂತ್ರ ಅಭ್ಯರ್ಥಿ ಈ ಪ್ರಿಯಾಂಕಾ ಜಾರಕಿಹೊಳಿ ಅವರ ಮೇಲೆ ಯಾವುದೇ ರೀತಿಯ ಅಡ್ಡ ಪರಿಣಾಮ ಬೀರುವುದಿಲ್ಲ. ಮತ ಹಿಡಿಯುವಲ್ಲಿ ಯಶಸ್ವಿ ಯಾರೆಂದರೆ ಈ ಸರ್ಕಾರದ ಯೋಜನೆಗಳು. ಮೊದಲನೇದಾಗಿ ಉಚಿತ ಮಹಿಳೆಗೆ ಬಸ್ ಬಸ್ ಫ್ರೀ, ವಿದ್ಯುತ್ ಫ್ರೀ, ಗೃಹಲಕ್ಷ್ಮಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿಗಳು. ಆದ ಕಾರಣ ಮಹಿಳೆಯರು ಸುಮಾರು ಈ ಲೋ ಈ ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಗೆ ಬರುವ ಆರು ಲಕ್ಷ ಎಂಬತ್ತು ಸಾವಿರ ಮಹಿಳೆಯರು ಮತದಾನ ಮಾಡಿದ್ದಾರೆ ಎಂದು ತಿಳಿದು ಬಂದಿರುತ್ತದೆ. ಆದ ಕಾರಣ ಯಾವುದೇ ಕ್ಷಣದಲ್ಲಿ ಇವರನ್ನು ಇವರ ಕೈಯನ್ನು ಬಲಪಡಿಸಲು ಎಲ್ಲ ಲೋಕಸಭೆಯ ಎಲ್ಲ ಮತದಾರ ಬಂಧುಗಳು ಮತ ಮತಗಳನ್ನು ಹಾಕಿ ಹಾಕಿದ್ದಾರೆ ಎಂದು ಹೇಳುತ್ತೇನೆ. ಬಿ ಜೆ ಪಿಯ ಅಭ್ಯರ್ಥಿಯ ಜನಸಂಖ್ಯೆ ಕಡಿಮೆ ಆಗುತ್ತಿದೆ ಅನ್ನೋ ಕಾರಣ ಏನೆಂದರೆ, ಅವರು ಒಮ್ಮೆ ಚುನಾಯಿತರಾಗಿ ಬಿ ಜೆ ಪಿಯ ಸಂಸದರು ಎಲ್ಲಿಯೂ ಅವರು ಈ ಭಾಗದಲ್ಲಿ ಒಮ್ಮೆಯೂ ಸಹಿತ ಅಭಿವೃದ್ಧಿಗಳ ಕಾರ್ಯಗಳ ಬಗ್ಗೆ ಒಟ್ಟೆ ಯಾವುದೇ ಸಭೆಗಳು ಯಾವುದೇ ಯಾವುದೇ ತೆಗೆದುಕೊಂಡಿಲ್ಲ ಮತ್ತು ಈ ಭಾಗದಲ್ಲಿ ಅವರ ಅನುದಾನಗಳು ಸಹಿತ ಬರಲಿಲ್ಲ. ಮತ್ತು ಆ ಬರಲಿಲ್ಲ ಎಂಬ ಕಾರಣವು ಅವ್ರದ್ದು ವೀಕ್ನೆಸ್ ಪಾಯಿಂಟ್ ಇರುತ್ತದೆ. ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಪ್ರಿಯಾಳಾದ ಪ್ರಿಯಾಂಕಾ ಜಾರಕಿಹೊಳಿಯವರು ಮತ್ತು ಆ, ಆಕೆಯ ಸಹೋದರಾದ ರಾಹುಲ್ ಆ, ಸತೀಶ್ ಜಾರಕಿಹೊಳಿ ಅವರು, ಇವರು ತಮ್ಮ ದೊಡ್ಡಪ್ಪ ಚಿಕ್ಕಪ್ಪ ದೊಡ್ಡಪ್ಪ ಚಿಕ್ಕಪ್ಪ ಇವರ ಜೊತೆಗೆ ಜೊತೆಗೆ ಮಾತನಾಡಿ ತಮಗೆ ಸಹಕಾರ ನೀಡಿ ನಮ್ಮನ್ನು ಗೆಲ್ಲಿಸಲು ತಾವು ಸಹಕಾರ ಕೊಡಬೇಕೆಂದು ಹೇಳಿದಾಗ ತಾ ಅವರೆಲ್ಲರೂ ಹಾಗೂ ಅವರ ಆಪ್ತರು ಎಲ್ಲರೂ ತಮಗೆ ಸಹಕಾರ ನೀಡುತ್ತೇವೆ ಎಂದು ಹೇಳಿದ್ದಾರೆ. ಇದರಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರ ಗೆಲುವು ಸುಲಭದ ಹಾದಿಯಲ್ಲಿ ಸಾಗುತ್ತಿದೆ ಎಂದು ಈ ಮೂಲಕ ನಾನು ಹೇಳುತ್ತೇನೆ.